ಕವಿತೆ ಮೇಳ ಬೆಂಗಳೂರು ಗಾಂಧಿ ಬಜಾರ್ ವಿದ್ಯಾರ್ಥಿ ಭವನ್ ಎದುರುಗಡೆ ಅಲ್ಲಿ ನಾನು ಸಂಗೀತಗಾರರು ಎಲ್ಲ ಸೇರ್ಕೊಂಡಿರ್ತೀವಿ ಯಾರ್ಯಾರು ಪ್ರೀತಿಲಿ ಇದೀರಿ ಯಾರ್ಯಾರು ಮದುವೆ ಆಗಿದ್ದೀರಿ ಯಾರ್ಯಾರು ಮಕ್ಕಳು ಮಾಡ್ಕೊಂಡಿದ್ರಿ ಎಲ್ರು ಬರ್ಬೋದು ಹುಡುಗ ಕೈ ಕೊಟ್ಟವರು ಹುಡುಗಿ ಕೈ ಕೊಟ್ಟವರು ಕೂಡ ಬರ್ಬೋದು ಎದುರಾ ಬದಲು ಕೂತು ನಿಮ್ಮ ಪ್ರೀತಿ ಬಗ್ಗೆ ನನ್ನ ಹತ್ರ ಹೇಳಿ ನಾನು ನಿಮ್ಮ ಫೀಲಿಂಗ್ಸ್ ಎಲ್ಲದನ್ನು ಕೇಳಿ ಆನ್ ದ ಸ್ಪಾಟ್ ಹಾಡು ಬರೀತೀನಿ ಅದನ್ನ ಸಂಗೀತಗಾರರು ಅಲ್ಲೇ ಹಾಡ್ತಾರೆ ಬದುಕಲ್ಲಿ ನಿಮ್ದು ಅಂತ ಒಂದು ಪ್ರೀತಿಯ ಹಾಡು ಇರಬೇಕು ಅನ್ನೋದು ಮನದ ಕಡಲು ಚಿತ್ರ ತಂಡದ ಆಸೆ ಸರ್ ನಾನ್ ನಿಮ್ಗೆ ಅವತ್ತಿಂದ ಹೇಳ್ತಾ ಇದೀನಿ ಈ ಜಗತ್ತಲ್ಲಿ ಈ ಕೆಲಸ ಯಾರು ಮಾಡಿಲ್ಲ ಸರ್ ಸಾವಿರ ಜನ ಬಂದ್ರೆ ಸಾವಿರ ಹಾಡು ಬದುಕಲ್ಸ್ತೀರ ನೀವು ಇದು ಮನುಷ್ಯ ಮಾಡೋ ಕೆಲಸ ಅಲ್ಲ ಸರ್ ಮಂಚ ಅಂತ ಅಂಜಲಿ ಹೇಳಿದ್ದು ಇದೇ ಫೆಬ್ರವರಿ ಹದ್ನಾಲ್ಕಕ್ಕೆ ಬೆಂಗಳೂರು ವಿದ್ಯಾರ್ಥಿ ಭವನ ಮೂರುವರೆ ಮೇಲೆ ಕವಿತೆ ಮೇಳ ಇದ್ದ ಎಲ್ಲಾರು ಬಲೆ